Hi hello, welcome to our YouTube channel D N G wonder world. ಇವತ್ತಿನ ರೆಸಿಪಿ ಬೆರಕೆ ಸೊಪ್ಪಿನ ಮೊಸಪ್ಪು. ಬೆರಕೆ ಸೊಪ್ಪು ಅಂದರೆ ಮೂರ್ನಾಲ್ಕು ಥರದ್ದು ಸೊಪ್ಪದು ನೋಡಿ. ಈ ಥರ ಮೊಸಪ್ಪಿನ ಸೊಪ್ಪು ಅಂತ ಬರುತ್ತೆ ಹೊಲದಲ್ಲಿ, ಆ ಸೊಪ್ಪನ್ನ ಮತ್ತು ಇನ್ನೂ ಅದಕ್ಕೆ ಬೇರೆ ಬೇರೆ ಥರದ್ದೆಲ್ಲ ಸೊಪ್ಪೆಲ್ಲ ಹಾಕ್ತಾರೆ. ಸೊ ಫಸ್ಟಿಗೆ ಬೇಳೆನ ಚೆನ್ನಾಗಿ ತೊಳ್ಕೊಂಡು ನೀರು ಕುದಿಯೋಕೆ ಇಟ್ಕೊಳ್ಳೋಣ, ಅದಕ್ಕೆ ಬೇಳೆ ಹಾಕ್ಕೊಳ್ಳೋಣ. ಕೆಲವರು ಮೊಸಪ್ಪು ಮಾಡಬೇಕಾದ್ರೆ ಎಲ್ಲ ಹಾಕ್ಬಿಟ್ಟು ಒಟ್ಟಿಗೆ ಕೂಗಿಸ್ಬಿಡ್ತಾರೆ. ಸೊ ಅದೇನು ಅಷ್ಟು ಚೆನ್ನಾಗಿರೋದಿಲ್ಲ. ಈ ಥರ ಮಾಡಿ ನೋಡಿ, ಈ ಥರ ಕುದಿಯೋ ನೀರಿಗೆ ಬೇಳೆ ಹಾಕಿದ್ದೀನಿ, ಅದು ಬೇಯ್ತಾ ಇರಲಿ. ಇದಕ್ಕೆ ಬೇಕಾಗಿರೋದು ಏನು ಅಂದರೆ ಹಸಿಮೆಣ್ಸಿನ್ಕಾಯಿ, ಬೇಕಾದವರು ಒಣಮೆಣ್ಸಿನ್ಕಾಯಿ ಹಾಕ್ಕೋಬೋದು, ಟೊಮ್ಯಾಟೊ, ಈರುಳ್ಳಿ, ಬೆಳ್ಳುಳ್ಳಿ. ನೋಡಿ ಸ್ವಲ್ಪ ಬೆಂದಿದೆಯಾ ಅಂತ ಅವಾಗವಾಗ ಚೆಕ್ ಮಾಡ್ಕೋತಾ ಇರಿ. ಅರ್ಧಂಬರ್ಧ ಸ್ವಲ್ಪ ಬೇಳೆ ಬೇಯಬೇಕು. ಈ ಥರ ಸೊಪ್ಪು ನೀಟಾಗಿ ಬಿಡಿಸಿ ತೊಳೆದಿಟ್ಕೊಂಡಿದ್ದೀನಿ. ಇದು ಹೊಲದಲ್ಲಿ ಸಿಕ್ಕಿರೋ ಸೊಪ್ಪು, ಮೊಸೊಪ್ಪಿನ ಸೊಪ್ಪು ಅಂತಲೇ ಹೇಳ್ತೀವಿ ನಾವು. ಜೋಳದ ಹೊಲ ಆ ಥರದಲ್ಲೆಲ್ಲ ಹೊಲದಲ್ಲೆಲ್ಲ ಸಿಗತ್ತೆ ನೋಡಿ. ಇದನ್ನು ಆ ಬೆಂದಿರೋದ್ರ ಮೇಲೆ ಅರ್ಧಂಬರ್ಧ ಬೆಂದಿರೋ ಬೇಳೆ ಜೊತೆಗೆ ಇಟ್ಟು ಈ ಥರ ಈರುಳ್ಳಿ, ಒಂದು ಈರುಳ್ಳಿ, ಟೊಮ್ಯಾಟೊ ಒಂದೇ ಒಂದು ಟೊಮ್ಯಾಟೊ, ಬೆಳ್ಳುಳ್ಳಿ ಒಂದು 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 ಗೆಡ್ಡೆ ಬೆಳ್ಳುಳ್ಳಿ ಹಾಕಿದ್ದೀವಿ. ಆಮೇಲೆ ನೋಡಿ ಹಸಿಮೆಣ್ಸಿನ್ಕಾಯಿ ಒಂದು ಐದಾರು ಒಂದು ಏಳೆಂಟೆ ಹಾಕಿದ್ದೀನಿ ಹಸಿಮೆಣ್ಸಿನ್ಕಾಯಿನ. ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ, ಬೇಡದೇ ಇರೋರು ಸ್ಕಿಪ್ ಮಾಡಿಕೊಂಡು ಬೇಕಾದ್ರೆ ನೀವು ಖಾರದ ಪುಡಿನೂ ಯೂಸ್ ಮಾಡ್ಕೋಬೋದು. ನೋಡಿ ಧನಿಯಾ ಪೌಡರು, ಇದಕ್ಕೆ ಧನಿಯಾ ಪೌಡರು ಹಾಕ್ಬೋದು, ಬರೀ ಧನಿಯಾ ಪೌಡರು ಒಂದು ಒಂದೂವರೆ ಸ್ಪೂನು. ಎಣ್ಣೆ ನೋಡಿ ಒನ್ ಟೇಬಲ್ ಅಥವಾ ಎರಡು ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊಂಡು ಅದನ್ನು ಚೆನ್ನಾಗಿ ತಿರುಗಿಸ್ಕೊಳ್ಳಿ. ಮೇಲೆ ಕೆಳಗಡೆ ಇರೋ ಬೇಳೆ ಎಲ್ಲ ಮೇಲೆ ಬರಬೇಕು. ನೋಡಿ ಬೆಂದಾಗಿದೆ ಈಗ. ಅದನ್ನು ನಾನು ಬಸ್ಕೋತಾ ಇದ್ದೀನಿ. ಬಸ್ಕೊಂಡು ಸ್ವಲ್ಪ ಹಾರಕ್ಕೆ ಬಿ ತಣ್ಣಗಾಗೋದಕ್ಕೆ ಇಡೋಣ. ನೋಡಿ ಇದಕ್ಕೆ ಬೇಯಿಸ್ಕೊಂಡಿರೋದನ್ನು ಸಪ್ರೇಟ್ ಮಾಡ್ಕೋತಾ ಇದ್ದೀನಿ. ಈರುಳ್ಳಿ, ಟೊಮ್ಯಾಟೊ ಕಂಪ್ಲೀಟ್ ಇದು ಹಳ್ಳಿ ಸ್ಟೈಲಲ್ಲಿ ಹೆಂಗೆ ಮಾಡ್ತಾರೋ ಆ ಥರ ಮೊಸಪ್ಪಿದು. ಈ ಥರ ಟೊಮ್ಯಾಟೊ, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಟೊಮ್ಯಾಟೊ ಇದನ್ನೆಲ್ಲ ಬೆಂದಿರೋದನ್ನೆಲ್ಲ ಸಪ್ರೇಟಾಗಿ ಎತ್ಕೊಂಡು ಅದಕ್ಕೊಂದೇ ಒಂದು ಸ್ವಲ್ಪ ತೆಂಗಿನಕಾಯಿ ತುರಿ ಹಾಕ್ಕೊಂಡು ನೋಡಿ, ಸ್ವಲ್ಪ ತೆಂಗಿನಕಾಯಿ ತುರಿ ಹಾಕ್ಕೊಂಡು ರುಬ್ಕೊಳ್ಳೋಣ. ಇದು ಒಂದನ್ನು ಮಾತ್ರ ಫೈನ್ ಪೇಸ್ಟ್ ಮಾಡ್ಕೋಬೇಕು, ಮಿಕ್ಕಿದ್ದೆಲ್ಲ ತರ್ತರಿಯಾಗಿ ರುಬ್ಕೋಬೇಕು. ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ ಒಗ್ಗರಣೆಗೆ. ಇದು ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಸಾಸಿವೆ ಹಾಕ್ಕೊಂಡು ಸಾಸಿವೆ ಸಿಡಿಲಿ. ಸ್ವಲ್ಪ ಸಾಸಿವೆ ಸಿಡಿದ ಮೇಲೆ ಇವಾಗ ಬೆಳ್ಳುಳ್ಳಿ, ಈರುಳ್ಳಿ ಜಜ್ಕೊಂಡಿರೋದು ಹಾಕ್ಕೊಳ್ತಾ ಇದ್ದೀನಿ.
ಮತ್ತು ಬೆಳ್ಳುಳ್ಳಿ ಜಜ್ಕೋತಾ ಇರೋದು, ಈರುಳ್ಳಿ, ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪು. ನೋಡಿ, ಈ ಥರ ತರ್ತರಿಯಾಗಿ ರುಬ್ಕೋಬೇಕು ಮೊಸೊಪ್ಪಿಗೆ. ಈ ಥರ ರುಬ್ಬಿ ಇಟ್ಕೊಂಡು ಕನ್ಸಿಸ್ಟೆನ್ಸಿ ನಿಮಗೆ ಹೇಗೆ ತೆಳ್ಳಗೆ ಬೇಕಾದ್ರೆ ತೆಳ್ಳಗೆ ಮಾಡ್ಕೊಳ್ಳಿ, ಗಟ್ಟಿಗೆ ತುಂಬ ಗಟ್ಟಿಗೆ ತಿನ್ನೋರು ಬೇಕಾದ್ರೆ ಗಟ್ಟಿಗೆ ಮಾಡ್ಕೋಬೋದು. ನೋಡಿ, ಈ ಥರ ಒಗ್ಗರಣೆ ಹಾಕ್ಬಿಟ್ಟು ಅದು ಚೂರು ಸ್ವಲ್ಪ ಸ್ವಲ್ಪ ಸಾಂಬಾರು ಹಾಕಿ ನೋಡಿ, ಒಂದೆರಡು ಮೂರು ಸೌಟು ಹಾಕಿ ನೀಟಾಗಿ ತಿರುಗಿಸಿ ಅದನ್ನು ತಳ ಹಿಡಿಬಾರ್ದು ಅಂತ, ಒತ್ತಬಾರ್ದು ಅಂತ. ನೋಡಿ, ಇವಾಗ ಮಾಡಿರೋ ಅಂಥದ್ದು ಹಾಕ್ಕೊಳ್ತಾ ಇದ್ದೀನಿ. ರುಬ್ಕೊಂಡಿರೋ ಅಂಥ ಸೊಪ್ಪು ಎಲ್ಲ ಹಾ ಬೇಯಿಸ್ಕೊಂಡಿರೋ ಅಂಥದ್ದೆಲ್ಲ ರುಬ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಕನ್ಸಿಸ್ಟೆನ್ಸಿ ನಿಮಗೆ ವಾಟರ್ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳಿ. ಚೆನ್ನಾಗಿ ಕುದಿಸ್ಕೊಳ್ಳಿ, ಉಪ್ಪು ಖಾರ ಎಲ್ಲ ನೋಡ್ಕೊಳ್ಳಿ. ನಿಮಗೆ ಖಾರ ಬೇಕು ಅನಿಸಿದ್ರೆ ನೋಡಿ, ಮುದ್ದೆ ಜೊತೆಗೆ ಮೊಸೊಪ್ಪಿನ ಕಾಂಬಿನೇಷನು ತುಂಬ ಚೆನ್ನಾಗಿರುತ್ತೆ. ಈವನ್ ಫಾರ್ ರೊಟ್ಟಿಗೆ ಆಲ್ಸೋ ತುಂಬ ಚೆನ್ನಾಗಿರುತ್ತೆ. ಅಕ್ಕಿ ರೊಟ್ಟಿ ಆಗಲಿ, ಗೋಧಿ ಅಕ್ಕಿ ಸೇರಿಸಿ ರೊಟ್ಟಿ ಮಾಡೋದಾಗಲಿ ಎಲ್ಲ ಚೆನ್ನಾಗಿರುತ್ತೆ. ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್. ಇದೇ ಥರ ಒಳ್ಳೊಳ್ಳೆ ರೆಸಿಪಿ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹೇಗಿದೆ ಅಂತ ಕಮೆಂಟ್ ಮಾಡಿ. Thank you.